ನಮ್ಮ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬರಬಾರ್ದು ಅಂದೇಳಿ ಈಗಾಗಲೇ ಹೆಚ್ಚು ಕಡಿಮೆ ಒಂದು ಸಾವಿರ ಕೋಟಿ ರೂಪಾಯಿ ವಾಟರ್ ಸಪ್ಲೈ ಕೆಲಸ ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದನ್ನು ಒಂದು ಕಡೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಕೆಲವು ಗ್ರಾಮಗಳಿಗೆ ಈಗಾಗಲೇ ನಾವು ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡ್ತಾ ಇದ್ದೇವೆ. ಗ್ರಾಮಕ್ಕೂ ಇರ್ಬೋದು, ಟೌನ್ಗೂ ಇರ್ಬೋದು, ಪಟ್ಟಣ ಪಂಚಾಯತ್, ಮುನ್ಸಿಪಾಲ್ಟಿ, ನಗರಸಭೆ, ಪಂಚಾಯತ್. ಆದರೂ ನಾವು ಹೋದ ವರ್ಷ ಒಂದು ಏನು ವರ್ಷದಕ್ಕಿಂತ ನಲವತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಮಳೆ ಬಿದ್ದರೂ ಈ ವರ್ಷ ಮತ್ತೆ ಕೊರತೆ ಆಗ್ಬೋದು ಅನ್ನುವಂಥ ಉದ್ದೇಶದಿಂದ ನಾವು ಈಗ ಮೀಟಿಂಗ್ ತಗೊಂಡು ಎಲ್ಲ ತಹಸೀಲ್ದಾರ್, ಇ ಒ, ನಮ್ಮ ಇವರು ಏನು ಎಲ್ಲ ಟೌನ್ ಪಂಚಾಯತ್, ಮುನ್ಸಿಪಾಲ್ಟಿ, ನಗರಸಭೆ ಎಲ್ಲರನ್ನೂ ಕರ್ಕೊಂಡು ಈಗ ಮೀಟಿಂಗ್ ಮಾಡಿದ್ದೇವೆ. ಎಲ್ಲೂ ನೀರಿನ ಸಮಸ್ಯೆ ಆಗಬಾರ್ದು, ಆಗಿದೆ ಅಂದಳಾದರೆ ಅಲ್ಲಿ ನಾವು ಸ್ಪಂದಿಸಬೇಕು, ಅವ್ರಿಗೆ ಬೇಕಾದಷ್ಟು ನೀರು ಕೊಡಬೇಕು. ಅದ್ರ ಜೊತೆಯಲ್ಲಿ ಜಾನುವಾರು ಆಕಳಿಗೂ ಹಾಗೆ, ಅವರಿಗೂ ಮೇವು ಅಥವಾ ನೀರಿನ ಸಮಸ್ಯೆ ಆಗಬಾರ್ದು. ತುಂಬ ವರ್ಷಕ್ಕಿಂತ ಜಾಸ್ತಿ ಮಳೆ ಬಿದ್ದಿದೆ, ಈ ವರ್ಷದಕ್ಕಿಂತ ಜಾಸ್ತಿ ಸೆಕೆನೂ ಈ ವರ್ಷ ಭಾಳ ಜಾಸ್ತಿ ಆಗಿದೆ. ಅಂದರೆ ಯಾವಾಗೂ ಆಗಲಿಲ್ಲಪ್ಪ ಅಷ್ಟು ಅಷ್ಟು ಜಾಸ್ತಿ ಆಗಿದೆ. ಅದಕ್ಕಾಗಿ ಎರಡು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಮೀಟಿಂಗ್ ತಗೊಂಡಿದ್ದೇವೆ. ಯಾವುದೇ ಕಾರಣಕ್ಕೆ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲರಿಗೂ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ನಾವು ಈಗಾಗಲೇ ಆದೇಶ ಮಾಡಿದ್ದೇವೆ. ಎಲ್ಲಿ ಎಲ್ಲಿ ಕೊರತೆ ಆಗ್ತದೆ, ನೀರಿನ ಸಮಸ್ಯೆ ಆಗ್ತದೆ, ಆಗಿಂದಾಗೆ ಸ್ಪಂದಿಸುವಂಥದ್ದು. ನಾವು ಡಿ ಸಿ ಆಫೀಸಲ್ಲಿ, ಸಿ ಒ ಆಫೀಸಲ್ಲಿ, ತಹಸೀಲ್ದಾರ್, ಇ ಒ ಎಲ್ಲ online twenty four into seven ನಾವು ಈಗಾಗಲೇ ಲೈಫ್ ಲೈನನ್ನು ತಗೊಂಡಿದ್ದೇವೆ. ಈಗ ಯಾವುದೇ ರೀತಿಯಲ್ಲಿ ಎಷ್ಟೊತ್ತಿಗೂ ಫೋನ್ ಮಾಡಿದರು ಅವ್ರಿಗೆ ಸ್ಪಂದಿಸಬೇಕು, ಅವ್ರಿಗೆ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಮುಂದಿನ ದಿನದಲ್ಲಿ ಈ ವ್ಯವಸ್ಥೆ ಬಂದ್ ಮಾಡಬೇಕು, ಬಂದ್ ಆಗಬೇಕು. ಇಲ್ಲಾಂದರೆ ತುಂಬ ಬೇಜಾರು ನಮಗೆ. ನೀರು ಇಪ್ಪತ್ನಾಲ್ಕು ಗಂಟೆ ನೀರು, ಇಪ್ಪತ್ನಾಲ್ಕು ಗಂಟೆ ಕರೆಂಟು, ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಜನಪ್ರತಿನಿಧಿಗಳು ಇದ್ದು ಇಲ್ಲದ ಲೆಕ್ಕ ಆಗ್ತದೆ ನನ್ನ ಲೆಕ್ಕದಲ್ಲಿ. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮುಂದಿನ ದಿನದಲ್ಲಿ ನನ್ನ ಲೆಕ್ಕದಲ್ಲಿ ಬರುವ ವರ್ಷ ಒಂದು ನೈಂಟಿ ಪರ್ಸೆಂಟ್ ಸಮಸ್ಯೆ ಕ್ಲಿಯರ್ ಆಗ್ತದೆ ವಾಟರ್ ಸಪ್ಲೈ. ಅಷ್ಟು ಅನುದಾನ ನಾವು ಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಬಂದ ಮೇಲೆ. ಪ್ರತಿ ಒಂದು ಪಟ್ಟಣ ಪಂಚಾಯತ್ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಅಥವಾ ರೂರಲ್ ವಾಟರ್ ಸಪ್ಲೈ, ಅದಕ್ಕೆಲ್ಲನೂ ನಾವು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನದಲ್ಲಿ ಎರಡು ವರ್ಷ ಎರಡು ವರ್ಷದಲ್ಲಿ ಇನ್ನೇ ಟ್ಯಾಂಕರಲ್ಲಿ ನೀರು ಕೊಡುವಂಥದ್ದು ಇರಬಾರ್ದು ಅಂದೇಳಿ ನಾವು ಒಂದು ಪ್ಲ್ಯಾನನ್ನು ಮಾಡಿ ಹೊರಟಿದ್ದೇವೆ.